Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಇವತ್ತಿನ ಈ ಒಂದು ಬ್ಯೂಟಿಫುಲ್ rangoli ನೋಡ್ತಾ ಇದ್ದೀರಲ್ವ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. 23ರಿಂದ 12 ಡಾಟೆಡ್ ಅಂತೀವಲ್ವ, ಮಧ್ಯ ಚುಕ್ಕಿ ಇಡೋ ಅಂಥದ್ದು. ತುಂಬ ಈಸಿಯಾಗಿ ಈ ಒಂದು ರಂಗೋಲಿಯನ್ನು ಹಾಕ್ಬಿಡ್ಬೋದು. ಅದೇ ರೀತಿಯಾಗಿ ಈಸಿಯಾಗಿ ಕಲರ್ ಕೂಡ ತುಂಬೋದು ಸ್ನೇಹಿತರೆ. ತುಂಬ ಕಾಮನ್ ಆಗಿ ಬರುವಂಥ ಬಿಗಿನರ್ಸ್ ಇದ್ದರೂ ಕೂಡ ಈ ಒಂದು ರಂಗೋಲಿಯನ್ನು ಹಾಕ್ಬೋದು. ಅಷ್ಟು ಚೆನ್ನಾಗಿದೆ, ಅಷ್ಟು ಈಸಿ ಆಗಿದೆ. ಸೊ ಆದಷ್ಟು ಈಸಿಯಾಗಿರುವಂಥ ರಂಗೋಲಿಗಳನ್ನೇ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಈ ಒಂದು ರಂಗೋಲಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಈ rangoli ಇಷ್ಟ ಆಯಿತಾ ಅಂತ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ, ಅಥವಾ ಇದನ್ನೇನಾದ್ರು ಮತ್ತೆ ಹೊಸದಾಗಿ ಬಿಡಬೇಕು ಅಂತ ಅನ್ನೋರು ಯಾರಾದರೂ ನಂಗೆ ಗೊತ್ತಾಗ್ತಿಲ್ಲ ಈ ಥರ ನೋಡೋದು ಅಂತ ಅನ್ನೋ ಹಾಗಿದ್ರೆ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಇವತ್ತು September 15 ವಿಶ್ವೇಶ್ವರಯ್ಯನವ್ರದ್ದು ಬರ್ಡೇ ಇದೆ. ಸೊ ಅವ್ರಿಗೂ ಕೂಡ ವಿಶಸ್ ನಮ್ಮ ಕಡೆಯಿಂದ. ಅದೇ ರೀತಿಯಾಗಿ September 15 democracy day ಅಂತ ಇದೆ. Of the people, by the people, for the people. ಅದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರೋ ಅಂಥ ಸರ್ಕಾರ ಅಂತ ಹೇಳ್ಬಿಟ್ಟು, ಸರ್ಕಾರ ಇರಬೇಕು ಆ ಥರ ಅಂತ. ಸೊ ಅದ್ರದ್ದು ಕೂಡ ಕಂಗ್ರಾಟ್ಸ್. ಅದೇ ರೀತಿಯಾಗಿ ಪ್ರೊಸೆಷನ್ ಕೂಡ ಇತ್ತು. ಮಕ್ಳುಗಳಿಗೆ ಅದೆಲ್ಲ ತಿಳಿಸಿ ಹೇಳೋದ್ರಿಂದ ಅವ್ರಿಗೂ ಕೂಡ ನಮ್ಮ ಡೆಮೋಕ್ರಸಿ ಬಗ್ಗೆ ಚೆನ್ನಾಗಿ ಅರ್ಥ ಆಗತ್ತೆ. ಈ ಮಂತ್ ಅಂತೂ ಒಂದು ಸ್ಪೆಷಲ್ ಡೇ, ಸ್ಪೆಷಲ್ ಮಂತ್ ಅಂತಲೇ ಹೇಳ್ಬೋದು. ಸುಮಾರು ಜನದ ಬರ್ಡೇಸ್ ಕೂಡ ಬರುತ್ತೆ. ಸೊ ಅದ್ರ ಬಗ್ಗೆ ಮಕ್ಕಳಿಗೆ ಹೇಳ್ತಾ ಹೋದರೆ, ಚಿಕ್ಕದಿಂದನೇ ಹೇಳ್ತಾ ಹೋದರೆ ಅವ್ರಿಗೂ ಒಂದು ಇಂಟ್ರೆಸ್ಟ್ ಇರುತ್ತೆ ಅದನ್ನೆಲ್ಲ ಕಲಿಬೇಕು ಅಂತ ಹೇಳ್ಬಿಟ್ಟು. ಸೊ ಶಾಲಾ ಮಕ್ಕಳಲ್ಲಿ ಈ ಥರ ಇದೆ ಅಂತಲೇ ಒಂದು ಖುಷಿ ಅಂತ ಹೇಳ್ಬೋದು. ನಾವು ಕೂಡ ಹೀಗೇ, ನಾವು ಪ್ರೈಮರಿ ಓದಬೇಕಾದ್ರೆ ಹೈಯರ್ ಪ್ರೈಮರಿನಲ್ಲಿ ಎಲ್ಲ ಈ ಥರ ಹಿಂಗೆ ನ್ಯಾಷನಲ್ ಫೆಸ್ಟಿವಲ್ಸ್ ಎಲ್ಲ ಏನು ಬರೋದು, ಇಂಡಿಪೆಂಡೆನ್ಸ್ ಡೇ ಅಥವಾ ರಿಪಬ್ಲಿಕ್ ಡೇ, ಈ ಥರದಕ್ಕೆಲ್ಲ ಹಿಂಗೆ ಪ್ರೊಸೆಷನ್ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು. ಈವನ್ ನಾನು ಓದಿದ್ದು ಕೂಡ ಗೌರ್ಮೆಂಟ್ ಸ್ಕೂಲ್ನಲ್ಲೇ ಓದಿದ್ದು ಸ್ನೇಹಿತರೆ. ಅದೇ ರೀತಿಯಾಗಿ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಮೇಡಮ್ ಶಾವಿಗೆ ಬಾತ್ ತೋರಿಸಿ ಈಸಿಯಾಗಿ ಮಾಡುವಂಥದ್ದು ಅಂತ ಕೇಳಿದ್ರಿ. ನಾವು ಹೆಂಗೆ ಮಾಡಿದ್ರು ಕೂಡ ಅದೊಂಥರ ಸ್ವಲ್ಪ ಮೆಡ್ಡೆ ಥರ ಅನಿಸುತ್ತೆ. ಸೊ ಈಸಿಯಾಗಿ ಆರಾಮಾಗಿ ಮಾಡಬೇಕು, ಆ ರೀತಿಯಾಗಿರುವಂಥ ತೋರಿಸಿ ಅಂತ ಹೇಳಿದ್ರಿ. ಸೊ ಈ ಒಂದು ರೆಸಿಪಿಯನ್ನು ನಾನು ನಿನ್ನೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಶೇರ್ ಮಾಡಿರ್ತೀನಿ. ಯಾರೆಲ್ಲ ನೋಡಿಲ್ಲ ಅವ್ರು ಹೋಗಿ ಸರ್ಚ್ ಮಾಡಿ ನೋಡ್ಬೋದು ಸ್ನೇಹಿತರೆ. Lanchanas lifestyleನಲ್ಲಿ ನಾನು ಈ ಒಂದು ರೆಸಿಪಿಯನ್ನು ಶೇರ್ ಮಾಡಿರೋದು ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಹಾಗೆ ಬರ್ಡೇಸು, ನ್ಯಾಷನಲ್ ಫೆಸ್ಟಿವಲ್ ಅಂತ ಹೇಳಿದೆ ಅಲ್ವಾ, ನನಗೆ ಒಂದು 3 ಮೆಂಬರ್ಸು ಕಮೆಂಟ್ ಮಾಡಿದರು, ಮೇಡಮ್ ನೀವು ಟೀಚರ್ ಅಂತ ಹೇಳಿದ್ರಿ, ಏನಾದರೂ ಮಕ್ಕಳಿಗೆ ಮನೆಯಲ್ಲೇ ಹೇಳ್ಕೊಡೋ ಥರದ್ದು ಏನಾದರೂ ನನಗೆ ಶೇರ್ ಮಾಡಿ ಅಂತ ಅಂದ್ಬಿಟ್ಟು ಕೇಳಿದ್ರಿ ವೀಡಿಯೋಸನ್ನು. ಸೊ ನನಗೂ ತುಂಬಾ ಖುಷಿ ಆಯಿತು. ನನಗೂ ಆ ರೀತಿಯಾಗಿಯೂ ಕೂಡ ಒಂದು ಕಲ್ತಿರೋದನ್ನು ಹೇಳ್ಬೋದು ಅಂತಂದರೆ ತುಂಬ ಖುಷಿ ಆಗತ್ತೆ. ಅದೇ ರೀತಿಯಾಗಿ ಇವತ್ತು ವಿಶ್ವೇಶ್ವರಯ್ಯನವ್ರದ್ದು ಸ್ಪೆಷಲ್ ಡೇ ಇರೋದ್ರಿಂದ ಅವ್ರ ಬಗ್ಗೆ ಸ್ವಲ್ಪ ಮಕ್ಕಳಿಗೆ ಚಿಕ್ಕದಿಂದನೇ ನಾವು ಫೀಡ್ ಮಾಡ್ಬೋದು ಸ್ನೇಹಿತರೆ. ಅವರು ಯಾವ ಊರಿಂದ ಬಂದಿದ್ದಾರೆ, ಅವ್ರ ಫಾದರ್ ನೇಮು, ಮದರ್ ನೇಮು, ಅವ್ರು ಏನೆಲ್ಲ ಮಾಡಿದ್ದಾರೆ, ಅವರನ್ನು ಯಾಕೆ ಇವತ್ತು ಇಷ್ಟು ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅವ್ರ ಬರ್ಡೇನ, ಅದನ್ನೆಲ್ಲ ಅವರು ಫಸ್ಟು ಎಲ್ಲಿ ವರ್ಕ್ ಮಾಡ್ತಾಯಿದ್ರು, ಅವ್ರ ಕೆಲಸ ಏನು, ಅವ್ರ ವರ್ಕ್ ಏನು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಡಾಗಿ ಸ್ಟೋರಿ ಥರನೇ ಅವ್ರಿಗೆ ಹೇಳ್ಬೋದು. ಹೇಳ್ದಷ್ಟು ಅವ್ರಿಗೆ ಒಂದು ತುಂಬ ಕ್ಯೂರಿಯಸ್ ಇರುತ್ತೆ. ಈಗ ವಿಶ್ವೇಶ್ವರಯ್ಯ ಸರ್ ಎಮ್ ಅಂತ ಹೇಳ್ತೀವಿ, ಎಮ್ ಅಂದರೆ ಏನು, ಎಮ್ ಏನು ಮೀನಿಂಗನ್ನು ಕೊಡುತ್ತೆ, ಇದ್ರ ಬಗ್ಗೆ ಚೆನ್ನಾಗಿ ಹೇಳ್ಬೋದು. ನಾವು ಚಿಕ್ಕದಿಂದ ಹೇಳ್ಕೊಟ್ಬಿಟ್ರೆ ಮಕ್ಕಳು ಮೈಂಡಲ್ಲಿ ತುಂಬ ಚೆನ್ನಾಗಿ ಫೀಡ್ ಆಗುತ್ತೆ, ತುಂಬ ಇಷ್ಟಪಡ್ತಾರೆ. ಆವಾಗ ಯಾರು ಕೇಳಿದ್ರು ಟಿವಿನಲ್ಲಿ ಬಂದರೂ ಕೂಡ ಮಮ್ಮಿ ಇವ್ರು ನಮಗೆ ಗೊತ್ತಲ್ವ, ನಾನು ಹೇಳ್ಕೊಟ್ಟಿದ್ದೆ ಅಂತ ಹೇಳ್ತಾರೆ. ಸೊ ನಾನು ನನ್ನ ಕ್ಲಾಸಲ್ಲಿ ಕೂಡ ನಾನು ಅದೇ ರೀತಿಯಾಗಿಯೇ ಮಕ್ಕಳಿಗೆ ಒಂದು ಸ್ಪೆಷಲ್ ಡೇಸ್ ಬಗ್ಗೆ ಆಗ್ಬೋದು, ಸ್ಪೆಷಲ್ ಪರ್ಸನ್ ಬಗ್ಗೆ ಆಗ್ಬೋದು ಹೇಳ್ಕೊಡ್ತಾ ಇರ್ತೀನಿ. ಸೊ ಅದೇ ರೀತಿಯಾಗಿ ನೀವು ಕೂಡ ಫಾಲೋ ಮಾಡ್ಬೋದು. ಕಂಟಿನ್ಯೂಯಸ್ ಆಗಿ ಯಾರೆಲ್ಲ ನನ್ನ ಚಾನಲನ್ನು ಫಾಲೋ ಮಾಡ್ತಾ ಇರ್ತೀರಾ, ಸೊ ಈಸಿಯಾಗಿ ಈ ಥರ ಎಲ್ಲ ಸಿಕ್ಬಿಡುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಇಲ್ಲಿ ನಾನು ಇವತ್ತಿನ ವ್ಲಾಗಲ್ಲಿ ಇವತ್ತಿನ ದಿನ ನಾನು ಮಾಡಿರೋ ಅಂಥದ್ದು ನಿಂಬೆಹಣ್ಣಿನ ಚಿತ್ರಾನ್ನ. ಅದಂತೂ ತುಂಬ ಖುಷಿಯಾಗಿ ಹೇಳ್ತೀನಿ. ನಾನಂತೂ ನಿಂಬೆಹಣ್ಣು ಚಿತ್ರಾನ್ನ ತುಂಬ ಚೆನ್ನಾಗಿ ಮಾಡ್ತೀನಿ. ನಮ್ಮ ಮನೇಲಿ ನಮ್ಮ ಅತ್ತಿಗೆ ಬರಲಿ ಅತ್ತೆ ಬರಲಿ ಅವರೆಲ್ಲ ನಿಂಬೆಹಣ್ಣು ಚಿತ್ರಾನ್ನ ಮಾಡು ಅಂತಾರೆ. ಬಟ್ ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿ ಮಾಡ್ತೀನಿ. ಈ ರೀತಿಯಾಗಿ ನೀವು ಮಾಡಬೇಕಾ ನನಗೆ ಕಮೆಂಟ್ ಮಾಡಿ ನಿಂಬೆಹಣ್ಣು ಚಿತ್ರಾನ್ನ ರೆಸಿಪಿ ಬಗ್ಗೆ. ಡೆಫಿನೆಟಾಗಿ ಫುಲ್ ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಈಸಿಯಾಗಿ ಟೇಸ್ಟಿಯಾಗಿ ಕ್ವಿಕ್ಕಾಗಿ ಮಾಡೋ ಅಂಥ ರೆಸಿಪಿ. ಈರುಳ್ಳಿ ಬೆಳ್ಳುಳ್ಳಿ ಏನು ಬೇಡ, ಅದೇನು ಇಲ್ದಲೇ ನಿಂಬೆಹಣ್ಣು ಚಿತ್ರಾನ್ನನ ಮದುವೆ ಮನೆ ರೀತಿಯಲ್ಲಿ ದೇವಸ್ಥಾನ ಟೆಂಪಲ್ ಸ್ಟೈಲ್ನಲ್ಲಿ ಮಾಡುವಂಥ ರೆಸಿಪಿ ಸ್ನೇಹಿತರೆ. ನೋಡ್ತಾ ಇದ್ರೇ ಬಾಯಿನಲ್ಲಿ ನೀರು ಬರುತ್ತೆ. ಚಿತ್ರಾನ್ನ ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ, ಅದರಲ್ಲೂ ವೆರೈಟಿಯಾಗಿ ಚಿತ್ರಾನ್ನ ಮಾಡ್ತೀವಿ ಅಂತಂದರೆ ಇನ್ನೂ ಇಷ್ಟ ಆಗಿಬಿಡುತ್ತೆ. ಸೊ ಸ್ವಲ್ಪ ತಿನ್ನೋರು ಇನ್ನು ಸ್ವಲ್ಪ ಬೇಕು ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಮತ್ತು ಈ ನಿಂಬೆಹಣ್ಣು ಚಿತ್ರಾನ್ನ ಅಂತೂ ಹೇಳ್ತಾ ಇದ್ದೀನಲ್ವ ಸ್ನೇಹಿತರೆ, ನೀವು ಇದನ್ನು ಒಂದು ಸಲ ಮಾಡೋದನ್ನು ಕಲ್ತ್ಬಿಟ್ರೆ ವಾರಕ್ಕೆ ಕಡಿಮೆ ಅಂದ್ರೂ ಒಂದು ಸಲನಾದರೂ ಟ್ರೈ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಯಾರಿಗೆಲ್ಲ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ಈ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಸೊ ಪೂರ್ತಿ ರೆಸಿಪಿನ ಶೇರ್ ಮಾಡಬೇಕು ಅಂತ ಅಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ವ್ಲಾಗ್ ಅಂತ. ಇಷ್ಟ ಆಯ್ತಲ್ವಾ ಇವತ್ತಿನ ಮಿನಿ ವ್ಲಾಗ್? ಹೋಗ್ಬರಲಾ? ಬಾಯ್ ಸ್ನೇಹಿತರೆ.